ಗೈಸ್ ನಮಸ್ತೆ, ಇವತ್ತು ಭಾನುವಾರ tumakuru ಜಿಲ್ಲೆ ತುರುವೇಕೆರೆ ತಾಲೂಕು ಸಂಖ್ಯೆಗೆ ಬಂದಿದ್ದೀನಿ. ದಸರಾಹಬ್ಬ ಹತ್ರ ಬಂತಲ್ವಾ, ತೆಂಗಿನಕಾಯಿ ರೇಟು ಜಾಸ್ತಿ ಆಗ್ಬೋದು. ಇವತ್ತಿನ ರೇಟ್ ಎಷ್ಟಾಗುತ್ತೆ ಬನ್ನಿ. ಇನ್ನೇನು ಎರಡು ಗಂಟೆಗೆ ಹರಾಜು ಶುರು.
ಬರೋದು ನಾವು ನಿನ್ನ ನೋಡ್ಕೊಂಡು ಯಾರೇ ಎರಡು ಕಾಲಿಗೆ ಮಾಡ್ಕೊಂಡು
ಎರಡು ಕಾಲಿ ಶುರು ಮಾಡ್ತಿದ್ದು ಇವತ್ತು ಯಾಕೆ ಮಾಡ
ಇವತ್ತೆಲ್ಲ ಅಲ್ಲಿ ಮಾಡ್ಕೊಂಡ್ಬಿಟ್ರಲ್ವಾ?
ಏ ನಿಮ್ಗೋಸ್ಕರ ಅಲ್ಲ ಅಲ್ಲ ಒಂದ್ ಮೂರ್ ವಾರನು ನಿಮ್ಗೋಸ್ಕರನೇ ಆಗಿದ್ದು ಎರಡು ಕಾಲು. ನೀವು ನೀವು ಲೇಟ್ ರೈಲ್ವೆ ಗೇಟ್ ಆಗೈತೆ, ರೈಲ್ವೆ ಗೇಟ್ ಆಗೈತೆ, ರೈಲ್ವೆ ಗೇಟ್ ಆಗೈತೆ ಅಂತಿರಲ್ಲ.
ಹೇಳಕ್ಕೆ
ರೈಲ್ವೆ ಗೇಟ್ ಹಾಕ್ತಿದ್ರು ಹಾಕ್ಸ್ಬಿಡ್ತೀಯ ನೀನು. ಹೇಳು ಹೇಳು, ಹೇಳ್ತಾರೆ ಹೇಳು.
ಹೇಳಿ ಹೇಳಿ.
ನಲವತ್ತು ಸಾವಿರ.
ಇವಾಗ ನೋಡು.
ಅವನೇನ್ ನೋಡೋದು? ನಾನು ನಾನು ಹರಾಜು ಮಾಡ್ತಾ ಇರೋನು.
ನಾನು ನೋಡ್ತಾ ಇದ್ದೆ.
ನೀ ಅವ್ನ್ ನೋಡಂಗಿಲ್ಲ, ಹಕ್ಕಿಲ್ಲ ನಿನಗೆ. ನನ್ ನೋಡಕ್ ಮಾತ್ರ ಹಕ್ಕಿರೋದು. ಹೇಳು. ನಲವತ್ತು ಸಾವಿರ.
ಹೇಳಿ ನೂರ
ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ನಲವತ್ತೊಂದು ಸಾವಿರ. ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು, ಎರಡು ಸಾವಿರ. ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಆರ್ನೂರು, ಏಳ್ನೂರು, ಎಂಟ್ನೂರು,
ಅವೆಲ್ಲ ಬಿಟ್ಟು ಎಷ್ಟು ನಲ್ವತ್ತೊಂದು ಆಯ್ತಾ?
ಮೂರು, ನಲವತ್ಮೂರು, ನಲವತ್ಮೂರು ಸಾವಿರ.
ಒಂದಾಯ್ತಾ?
ಬೇಕಾ ಬೇಡವಾ?
ಬರೀ.
ನೂರು, ಇನ್ನೂರು, ಮುನ್ನೂರು, ನಲವತ್ಮೂರು ಸಾವಿರದ ಐನೂರು. D S super. ಹೇಳಿ.
ಬರ್ಕಳಿಂದ
ಅಲ್ಲಾಡ್ತಾವ ಬಾ ಅವಾಗ್ಲೂ ಕೊಪ್ರಿ.
ಪಾಪಿ ಅಲ್ಲಾಡ್ತ ಕೆಳಗ ಆಮೇಲೆ ನಮ್ಮ ನಮ್ಮ ಅಲ್ಲಾಡ್ಕೊಂಡ್
ನಲವತ್ಮೂರು ಸಾವಿರ ಡಿ ಎಸ್. ಹಾ, ಮೂವತ್ಮೂರುವರೆ, ನಾಲ್ಕು ಸಾವಿರ.
ನಲ್ವತ್ಮೂರುವರೆ.
ನಲವತ್ಮೂರು ಇವ್ರು ಹೇಳಿದ್ದಾರೆ. ನಲವತ್ಮೂರುವರೆ, ನಾಲ್ಕು ಸಾವಿರ, ನಲವತ್ತೈದು ಸಾವಿರ. ನೂರು, ಇನ್ನೂರು, ಮುನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಐನೂರು, ಆರ್ನೂರು, ಐನೂರು ಕೊಟ್ಬಿಡ್ಲಾ? ನಲವತ್ತೈದು ಸಾವಿರದ ಐನೂರು ರೂಪಾಯಿ. ಏನ್ರ ನಿಮ್ದೈತಲ್ರಿ? ಇದು ಹದಿನೆಂಟು ಸಾವಿರ. ಏನ್ ಹತ್ತೊಂಬತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ, ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ಎರಡು ಸಾವಿರ, ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈ ಮೂರು ಸಾವಿರ, ಇಪ್ಪತ್ಮೂರು ಸಾವಿರ ಡಿ ಎಸ್.
ಸಮಾನ್ ಒಂದು ಇನ್ನೂರು ನಾನ್ನೂರು ಆರ್ನೂರು ಇನ್ನೂರು ಮುನ್ನೂರು ಐನೂರು ಏಳ್ನೂರು ಒಂಬೈನೂರು.
ನಾನ್ ಸುಮ್ಮನೆ ಜೋರಾಗಿ ಕೂಗ್ತೀನಿ ಅಷ್ಟೇ.
ನಾವೇ ಅದಕ್ಕೆಲ್ಲ ಏನು
ಅಲ್ಲ ಅಲ್ಲ, ಸುಮ್ಮನೆ ಹೆದರ್ಕೋಬೇಡಿ, ಜೋರಾಗಿ ಕೂಗ್ತೀನಿ.
ಎಲ್ಲಾರ್ಗು ಕೇಳಲಿ ಅಂತ.
ಎಲ್ಲಾರ್ಗು ಕೇಳಲಿ ಅಂತ
ನಾವು ಅದೇ
ಏ ಬೇಡ, ಹಂಗೆ ಇಲ್ಲಿ ಎದುರುಗಡೆ
ಯಾತ್ರಾವಳಿ ಅದು ಯಾತ್ರಿಕನಲ್ಲ ಬಿಡ್ರಿ.
ಎದ್ರಿಗಿದ್ರ ಬೇಡಿ, ಹೇಳಿ. ಹಿಂಗ್ ಯಾಕೆ ಹೆದರ್ತೀರಾ?
ಯಾರ ಅಲ್ಲ, ಯಾರ ಯಾರಿಗೆ ಎದ್ರಕಣಲ್ಲ ಹೇಳ್ರಿ.
ಹೇಳಿ ಹೇಳಿ ಸಬ್ಬರಪ್ಪ.
ಎಲ್ಲ ಪೂರ್ತಿ ಹೊಡೆದ್ರಂತ.
ನಲವತ್ಮೂರು ಸಾವಿರ. ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐದು ಸಾವಿರ.
ಐದು ಸಾವಿರ.
ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ನಲವತ್ತೈದು ಸಾವಿರದ ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ನಲವತ್ತಾರು ಸಾವಿರ. K T S.
ಇಲ್ಲ ಐವತ್ತೆ ಅಲ್ಲ, ಐವತ್ತೆ ಸಣ್ಣ ಮಾಡ, ಮೂವತ್ತೆ ಸಣ್ಣ ಮಾಡ.
ಅಣ್ಣ ಸಟ್ಟ ಮಾಡೈತಣ್ಣ, ಏನ್ ಮಾಡ್ತಿ? ಇನ್ನೊಂದ್ ಇರೋದೇ ಸಟ್ಟ.
ಹೇಳು, ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ, ಮೂವತ್ತಾರು ಸಾವಿರ, ಏಳ್ ಸಾವಿರ, ಏಳುವರೆ, ನಲವತ್ತು ಸಾವಿರ, ನೂರು ಇನ್ನೂರು ಐನೂರು, ಒಂದ್ ಸಾವಿರ, ನೂರು ಇನ್ನೂರು ಐನೂರು, ನಲವತ್ತೆರಡು ಸಾವಿರ,
ಮೂವತ್ತೊಂಬತ್ತು.
ಎರಡೂವರೆ.
ನಲವತ್ತೆರಡೂವರೆ, ಎರಡೂವರೆ, ಮೂರ್ ಸಾವಿರ, ಮೂರ್ ಸಾವಿರ, ನೂರು ಇನ್ನೂರು ಐನೂರು, ಐನೂರು ರೂಪಾಯಿ, ಮೂರ್ ಸಾವಿರದ ಐನೂರು ರೂಪಾಯಿ, ಮೂರ್ ಸಾವಿರದ ಐನೂರು ರೂಪಾಯಿ.
ಏನ್ ಹೇಳ?
ಕೆ ಎನ್
ನಲವತ್ತೆಂಟು,
ಎಲ್ಲ ಎತ್ ನೋಡು, ಎಲ್ಲ ಎತ್ ನೋಡು.
ಇದು ಹಿಂಗೈತೆ, ಹೆಂಗೈತೆ ನೋಡ್ ಕಾಯಿ.
ನೋಡ್ರಿ,
ತೂಕ ಐತೆ ಕಾಯಿ, ತಗದ ಐತೆ.
ತೂಕ ಐತೆ, ಇಲ್ಲ ಅಂತಲ್ಲ, ರೇಟ್ ಹೋಗುತ್ತೆ, ತೂಕನೂ ಐತೆ, ಎಲ್ಲ ಎಲ್ಲ ಐತೆ.
ಹ್ಮ್ ಎಷ್ಟಣ್ಣ ಹೇಳ ಮತ್ತೆ.
ಹಾ, ಇಂತ ಒಂದು ಇಪ್ಪತ್ತೈದು ಕಾಯಿ ಬರ್ತಾವ, ತೆಗೆದಾಕಿ ಲಾಸ್ಟಿಗೆ ನಾನೇ ಕಾಣುತ್ತೆ,
ಇಲ್ಲ ನೋಡಿ
ಆ
ಗೊತ್ತೈತೆ ಅವೇ.
ನೋಡಿ ತೆಗ್ದಿಕ್ಕಿಲ್ವೇನೆ?
ಎಷ್ಟಣ್ಣ
ಇನ್ನೂರು ಕಾಯಿಗೆ ನಲ್ವತ್ತೈದು
ಹೇಳು, ನಲವತ್ತೆರಡು
ಹೇಳ್ಬೇಕು ಬಾಯ್ ಬಿಟ್ಟು.
ತೆಗ್ದಿಕ್ಕಿದ್ವಿ, ಇಪ್ಪತ್ತು ಪರ್ಸೆಂಟ್ ತೆಗಿತೀವಿ, ಎಷ್ಟು ತೆಗಿಯನ್ರಿ?
ನಲವತ್ತೆರಡು,
ತೆಗಿಬೇಕು.
ನಲವತ್ತೆರಡುವರೆ, ಆರ್ನೂರು
ತೆಗ್ದಿದ್ದೀನಿ.
ಐವತ್ತು ಸಾವಿರ ರೂಪಾಯಿ ನೋಟಾಗೆ
ಏಳ್ನೂರು,
ಬಸವಣ್ಣ
ಅರ್ಧ ಇದ್ರು ಹಾಕ್ಬೇಕು.
ನಲವತ್ಮೂರ್ ಸಾವಿರ,
ಬಸವಣ್ಣ
ನೂರು ರೂಪಾಯಿ ಹೇಳು.
ನೂರು ಇನ್ನೂರು ಐನೂರು ರೂಪಾಯಿ ಬರ್ಕೊಳಕ್ಕೆ ಹೇಳದ್
ನೋಡ್ ಬಸವಣ್ಣ, ಬಸವಣ್ಣ
ಏ ಏನಪ್ಪ ನೀವು?
ಎಳಿ ಬರ್ರ,
ನಲವತ್ತೈದು,
ಎಳಿ ಬರಲ್ಲ.
ನಲವತ್ತೈದು.
ನಲವತ್ತೈದು ಸಾವಿರ, ಆರ್ ಸಾವಿರ,
ಆರು ಸಾವಿರ,
ನೂರು ರೂಪಾಯಿ.
ಆರ್ ಸಾವಿರ ನೂರು, ಇನ್ನೂರು, ಆರು ಮುನ್ನೂರು, ನಾನ್ನೂರು,
ಇನ್ನೂರು,
ತಂಬೋಗು, ಈಗಲೇ ದುಡ್ಡು ಕೊಡಲ್ಲ, ತಂಬೋಗು.
ಐನೂರು ರೂಪಾಯಿ. ಅಣ್ಣ ಎಷ್ಟಾಯ್ತಿದು?
ಎರಡು ಐನೂರ ಎಂಬತ್ತು.
ಎರಡು ಐನೂರ ಎಂಬತ್ತು.
ಎರಡು ಐನೂರ ಎಂಬತ್, ನಲವತ್ತೈದುವರೆ, ನಲವತ್ತೈದುವರೆ. ಡಿ ಆರ್
ನಲವತ್ತೈದೂವರೆ.
ಎಷ್ಟು?
ಇಲ್ಲ ನಾ ತುಂಬ್ಸ್ರಿ.
ನಲವತ್ತು,
ನಲ್ವತ್, ಐನೂರು,
ಹಾ.
ಆರ್ನೂರು,
ಆರ್ನೂರ ಒಂದು, ನೂರು, ಇನ್ನೂರು, ಐನೂರು, ಒಂದು, ಆರ್ನೂರು, ಏಳ್ನೂರು, ಎರಡ್ ಸಾವಿರ, ನೂರು, ಇನ್ನೂರು, ಐನೂರು, ಮೂರ್ ಸಾವಿರ, ನೂರು, ಇನ್ನೂರು, ಐನೂರು, ತುಂಬವೇ ನಾಲ್ಕ್ ಸಾವಿರ, ತುಂಬವೇ ನಾಲ್ಕ್ ಸಾವಿರದ ನೂರು, ತುಂಬವೇ ನಾಲ್ಕ್ ಸಾವಿರದ ಇನ್ನೂರು, ಮುನ್ನೂರು,
ಹ್ಮ್
ಹಂಗೆ ಇದಾವೆ.
ಮುನ್ನೂರು ತುಂಬವೇ, ನಾನ್ನೂರು
ತೆಗ್ದಾಕ್ಬೇಕು.
ನೋಡಲ್ಲ.
ತುಂಬವೇ, ನಾನ್ನೂರು ತುಂಬವೇ, ಐನೂರು ತುಂಬವೇ, ಆರ್ನೂರು ತುಂಬವೇ, ಏಳ್ನೂರು ತುಂಬವೇ.
ಏನ್ ತುಂಬವಿ?
ತುಮ್ಗಾಯಿ.
ಯಾರೋ ಮೂರ್ ಸಾವಿರ ಏಳು, ಎಂಟ್ನೂರು ತುಂಬವೇ.
ಏಳ್ನೂರು, ಅವ್ರು ಆರ್ನೂರು, ನಿಮ್ದು ಏಳ್ನೂರು. ಹಾ, ಬೇಕಾ ಬೇಡವಾ?
ನಲ್ವತ್ನಾಲ್ಕು ಎಂಟ್ನೂರು, ಐದ್ ಸಾವಿರ ಡಿ ಎಸ್.
ಲೆವೆಲ್ ಹಾಕಲ್ವ ನೀನು?
ಎಷ್ಟು?
ಹೇಳು, ನಲವತ್ತೆರಡು ಹೇಳು.
ನಲವತ್ತೆರಡು ಸಾವಿರ, ಮೂರ್ ಮೂರ್ ಸಾವಿರ, ನಾಲ್ಕು ಸಾವಿರ, ನಲವತ್ನಾಲ್ಕು ಸಾವಿರ, ನಲವತ್ನಾಲ್ಕು ನೂರು, ಇನ್ನೂರು, ಐನೂರು, ಆರ್ನೂರು, ನಲವತ್ನಾಲ್ಕು ಆರ್ನೂರು, ಏಳ್ನೂರು, ಎಂಟ್ನೂರು, ನಲವತ್ತೈದು ಸಾವಿರ ಕೆ ಟಿ ಎಸ್.
ಮೂರು ನಾಲ್ಕು.
ಮೂವತ್ತೊಂಬತ್ತು, ನಲ್ವತ್ತು, ಐನೂರು, ನಲ್ವತ್ತೊಂದು, ನಲ್ವತ್ತೊಂದು ಸಾವಿರ, ಒಂದೂವರೆ, ಎರಡು, ನಲ್ವತ್ತೆರಡು ಸಾವಿರ, ಎರಡ್ ಸಾವಿರ ಐನೂರು, ನಲ್ವತ್ತೆರಡೂವರೆ, ಆರ್ನೂರು, ಏಳ್ನೂರು, ನಲ್ವತ್ಮೂರು ಸಾವಿರ, ನಲ್ವತ್ಮೂರು, ನಲ್ವತ್ಮೂರು ಸಾವಿರ, ನೂರು, ಇನ್ನೂರು, ಮುನ್ನೂರು, ಐನೂರು, ನಲ್ವತ್ಮೂರು ಸಾವಿರದ ಐನೂರು, ನಲ್ವತ್ಮೂರುವರೆ
ನಮ್ ದೊಡ್ಡ.
ಪರವಾಗಿಲ್ಲ.
ಕೇನ್.
ಹಾ, ನಂದಿನಿ.
ನೀಗೆ ಇಬ್ರಿಗೂ ಪರವಾಗಿಲ್ಲ.
ಹಾ.
ಇಪ್ಪತ್ತು ಸಾವಿರ ಐನೂರು, ಇಪ್ಪತ್ತೊಂದು ಸಾವಿರ ಐನೂರು.
ಕೂಗಿ ನಾನು ಒಂದು
ಇಂಥದ್ದು ಇಲ್ಲ.
ಅಲ್ವಾ ಹಾಕಿ ನಾನು ದೂರ ಬಂದು.
ಏಳು ನಲವತ್ತೇಳು.
ನಲ್ವತ್ತ ಏಳು, ಏಳುವರೆ,
ಏಳುವರೆ.
ಎಂಟು.
ನಲ್ವತ್ತೆಂಟು, ಎಂಟೂವರೆ,
ವರೆ.
ಐವತ್ತು.
ಐವತ್ತು ಸಾವಿರ.
ಗುಳ್ಳೆ
ಉಳ್ಳಿದ್ರೆ ತೆಗ್ದಾಕ್ಬೇಕು.
ಹೇಳ್ರಿ.
ನಲವತ್ತೈದು.
ನಲವತ್ತೈದು ಸಾವಿರ, ಏಳುವರೆ, ಎಂಟು ಸಾವಿರ, ಎಂಟು ಸಾವಿರ, ನಲವತ್ತೆಂಟು ಸಾವಿರ ಡಿ ಎಸ್.
ಏಳುವರೆ. ನಲವತ್ತು.
ನಲವತ್ತು ಸಾವಿರ, ನಲವತ್ತೊಂದು,
ಒಂದು.
ಎರಡೂವರೆ.
ಎರಡೂವರೆ, ಮೂರು,
ಮೂರು.
ಮೂರುವರೆ.
ಮೂರುವರೆ, ನಾಲ್ಕು, ನಾಲ್ಕು, ನಲವತ್ನಾಲ್ಕು, ನಲವತ್ನಾಲ್ಕು, ನಲವತ್ನಾಲ್ಕು ನೂರು, ನಲವತ್ನಾಲ್ಕು ನೂರು, ನಲವತ್ನಾಲ್ಕು ನೂರು ಡಿ ಎಸ್.
ನಾಲ್ಕು. ಎಷ್ಟು?
ಹಾ ಹೇಳ್ರಿ ಹೇಳ್ರಿ. ಹದಿನೆಂಟು ಸಾವಿರ. ಹಾ ಇಪ್ಪತ್ತು, ಇಪ್ಪತ್ತು ಸಾವಿರ.
ಬರ್ ಬರ್ರಿ ಮುಂದಕ್ಕೆ.
ಯಾಕೆ ಭಾರತ್ ಬರ್ತೀನಿ ಅಂತಂದ್ರೆ ಅಣ್ಣ ಹರಾಜ್ ಮಾಡ್ಬೇಕು.
ಹೆಂಗ್ ಬರ್ತದೆ?
ಏ ಮುಚ್ಕೊಂಡ್ ಬರಲ್ಲ ಮುಂದ್ಕೆ.
ಹರಾಜ್ ಮಾಡ್ಬೇಕು. ಯಾರಿಗೆ ಬಸ್ಸು?
ಅವ್ರು ಹೋಗೋದು ಸರ್.
ಸುಮ್ನೆ ಯಾಕೆ ನಾವು ಬೀದರ್ ಎಲ್ಲಿ ಇಲ್ಲಿ ಅಂತ ಸುಮ್ನೆ ಯಾಕನ ಮಾತಾಡ್ತೀರ? ಹೇಳಣ್ಣ.
ನಲವತ್ತೈದು ಹೇಳು.
ನಲವತ್ತೈದು, ನಲವತ್ತಾರು, ಏಳುವರೆ, ನಲವತ್ತೇಳುವರೆ, ನಲವತ್ತೇಳುವರೆ, ನಲವತ್ತೆಂಟು, ನಲವತ್ತೆಂಟು, ನಲವತ್ತೆಂಟುವರೆ ಏನು.
ನಲವತ್ತಾರು. ಏಳುವರೆ. ಎಂಟು.